ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link ಕನ್ನಡಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು 2 ದಿವಸದ ನಂತರ ಇವತ್ತು ಮತ್ತೆ ವಿಡಿಯೋ ಮಾಡಿದ್ದೇನೆ. 2 ದಿವಸ ವಿಡಿಯೋ ಬಂದಿಲ್ಲ, ಅದಕ್ಕೆ ಸಾರಿ. ಯಾಕಂದರೆ ನನಗೆ ಹುಷಾರಿರಲಿಲ್ಲ, ಅದಕ್ಕೆ ನಾನು ಮಾಡಿರಲಿಲ್ಲ. ಇಲ್ಲಾಂದರೆ ಡೇ ಬೈ ಡೇ ನಾನು ಡೈಲಿ ಒಂದು ವಿಡಿಯೋ ಆದರೆ ಹಾಕ್ತೀನಿ. ಬಟ್ ನನಗೆ ಹುಷಾರಿರಲಿಲ್ಲ, ಅದಕ್ಕೆ ನಾನು ಮಾಡಿರಲಿಲ್ಲ. ಓಕೆನಾ? ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಚೆನ್ನಾಗಿದ್ದೀನಿ. ಬನ್ನಿ, ವಿದೌಟ್ ಎನಿ ಟೈಮ್ ವೇಸ್ಟ್ ಇವತ್ತು ಒಂದು ಭರ್ಜರಿ ಗುಡ್ ನ್ಯೂಸ್ನ ನಾನು ನಿಮ್ಮೊಂದಿಗೆ ಶೇರ್ ಮಾಡೋಕ್ಕೆ ಬಂದಿದ್ದೇನೆ. ಎಸ್, ಅದು ಯಾವುದು, ಏನು ಮತ್ತು ವಿಡಿಯೋ ಸ್ಕಿಪ್ ಮಾಡಿ ಮಾಡಿ ನೋಡಬೇಡಿ. ಯಾಕಂದರೆ ವಿಡಿಯೋ ಸ್ಕಿಪ್ ಮಾಡಿ ಮಾಡಿ ನೋಡೋದ್ರಿಂದ ನಿಮಗೂ ಲಾಭ ಇರಲ್ಲ, ನನಗೂ ಲಾಭ ಇರಲ್ಲ. ಗೃಹಲಕ್ಷ್ಮಿಯರಿಗೆ, ಸ್ಪೆಷಲಿ ಗೃಹಲಕ್ಷ್ಮಿಯರಿಗೆ ಇದು ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಅನ್ಕೋಬೋದು. ಎಸ್, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಅದ್ರಗಿನ್ನ ಮುಂಚೆ ನಾನು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. ಏನು ನನ್ನ ಡ್ಯೂಟಿ? ಎಸ್, ನಿಮಗೆ ನೆನಪಿರ್ತಾ ಇಲ್ಲ. ನನ್ನ ಚಾನಲ್ಗೆ ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, please I humble request, I heartily request, please ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊತಾ ಇದ್ದೀರಾ ಅವ್ರಿಗೆಲ್ಲ thank you, thank you, thank you so much. ಓಕೆನಾ? ಬನ್ನಿ, ಆಮೇಲೆ ಏನು ಗೊತ್ತಾ, ಬೆಲ್ಲೈಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಯಾಕಂದರೆ ಇಂಥ ವೀಡಿಯೋಸು, ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರನೇ ಮಾಡ್ತಾ ಇರ್ತೀನಿ. ಯಾಕಂದರೆ ಆಫ್ಲೈನಲ್ಲೂ ನಂದು ಅದೇ ಕೆಲಸ. ಯಾವುದೇ ಗೌರ್ಮೆಂಟ್ ಸವಲತ್ತುಗಳಾಗಲಿ, ಯಾವುದೇ ಸ್ಕೀಮ್ಗಳಾಗಲಿ ಬಿಟ್ಟರೆ ಫಸ್ಟು ನಿಮಗೆ ತಿಳಿಸ್ತೀನಿ. ಸೊ ಅದಕ್ಕಾಗಿ ನಿಮ್ಮದೇ ಇದರಲ್ಲಿ ಇದಿದೆ, ಅದಕ್ಕೆ ಪ್ಲೀಸ್ ಸಬ್ಸ್ಕ್ರೈಬು ಮತ್ತು ಬೆಲ್ ಐಕನ್ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಫಸ್ಟು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಓಕೆನಾ? ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಏನಪ್ಪ ಗೃಹಲಕ್ಷ್ಮಿಯರಿಗೆ ಭರ್ಜರಿ ಭರ್ಜರಿ ಗುಡ್ ನ್ಯೂಸ್ ಅಂತಂದರೆ, ತುಂಬ ಜನ ನಾನು ಬೇರೆ ವೀಡಿಯೋಸಲ್ಲಿ ನೋಡಿದ್ದೀನಿ, ತುಂಬ ಜನ ಕಮೆಂಟ್ಸ್ ಮಾಡ್ತಾ ಇರ್ತೀರ. ಏನಂತ ಗೊತ್ತಾ, ಯಾರ್ಯಾರಿಗೆ ಗೃಹಲಕ್ಷ್ಮಿ ಫಸ್ಟಿಂದ ಹಣ ಬಂದಿಲ್ವೋ ಅವರೆಲ್ಲ ಈ ನನ್ನ ಕಮೆಂಟ್ಗೆ ಲೈಕ್ ಮಾಡಿ ಅಂತ ಇರ್ತೀರ. ಓಕೆನಾ? ನನ್ನ ಕಮೆಂಟ್ಸ್ಗೆ ಲೈಕ್ ಮಾಡಿ. ಆ ಲೈಕ್ಸು ಎಷ್ಟಿರುತ್ತೆ ಗೊತ್ತಾ? ಒಂದು 200-300 ಇರುತ್ತೆ. ಪಾಪ ಅಷ್ಟು ಜನಕ್ಕೆಲ್ಲ ಬಂದಿಲ್ವೇನೋ ಅಂತ ಅನಿಸುತ್ತೆ. ಬಟ್ ಫಸ್ಟ್ ನಾನು ಗುಡ್ ನ್ಯೂಸ್ ಹೇಳ್ಬಿಡ್ತೀನಿ ರೀ. 7ನೇ ಕಂತಿನ ಹಣ ಹೇಳಿರೋ ಪ್ರಕಾರ, 7ನೇ ಕಂತಿನ ಹಣ, ಗೃಹಲಕ್ಷ್ಮಿ 7ನೇ ಕಂತಿನ ಹಣ ಆಲ್ರೆಡಿ ರಿಲೀಸ್ ಆಗಿಬಿಟ್ಟಿದೆ. ನಮ್ಮ ಮನೆ ಪಕ್ಕದವ್ರಿಗೆಲ್ಲ ಬಂದುಬಿಟ್ಟಿದೆ ಆಲ್ರೆಡಿ, ಮೊನ್ನೆನೇ ಬಂದುಬಿಟ್ಟಿದೆ. ಯಾವಾಗ ಗೊತ್ತಾ? 22ಗೆ ಬಂದುಬಿಟ್ಟಿದೆ. ಸೊ ಹಾಗಾಗಿ 7ನೇ ಕಂತಿನ ಹಣ ಬಂದುಬಿಟ್ಟಿದೆ ಅಂತಂದರೆ ಇವಾಗ ಏನು ಗೊತ್ತಾ, ಇವಾಗ ಮಾಡೋರಿಗೆ ಆಲ್ರೆಡಿ ಅಂದರೆ ಇವಾಗ 4000 ಬರುತ್ತೆ. ಅರ್ಥ ಆಯ್ತಾ? ಫೆಬ್ರವರಿ ಆ್ಯಂಡ್ ಮಾರ್ಚ್ 2 ತಿಂಗಳದು ಒಂದೇ ಸಾರಿ ಬರುತ್ತೆ, 4000 ಒಂದೇ ಸಾರಿ ಬರುತ್ತೆ. ನಾವು ಚೆಕ್ ಮಾಡಿದಾಗ ಮಾರ್ಚ್ 10 ಮತ್ತು ಮಾರ್ಚ್ 20, ಸಾರಿ, ಫೆಬ್ರವರಿ 10 ಮತ್ತು ಫೆಬ್ರವರಿ 27ಗೆ ಅದು ಅಕೌಂಟ್ DBT through transfer ಆಗಿಬಿಟ್ಟಿದೆ ಅದು. ಹಾಗಾಗಿ ಗೃಹಲಕ್ಷ್ಮಿಯರಿಗೆ ಏನಾಗುತ್ತೆ ಗೊತ್ತಾ, ಈ ಸಾರಿ 4000 ಅಮೌಂಟು ಒಂದೇ ಸಾರಿ ಬರುತ್ತೆ. ಇನ್ನು ಫಸ್ಟಿಂದ ಯಾರಿಗೆ ಬಂದಿಲ್ವೋ, ಗೃಹಲಕ್ಷ್ಮಿ ಅಮೌಂಟು ಯಾರಿಗೆ ಬಂದಿಲ್ವೋ ಅವ್ರಿಗೆಲ್ಲ ಏನಾಗುತ್ತೆ ಗೊತ್ತಾ, ಫಾರ್ ಎಕ್ಸಾಂಪಲ್ ಅವರು eKYC ಎಲ್ಲ ಮಾಡಿರ್ತಾರೆ. ಅವ್ರಿಗೇನಾಗುತ್ತೆ ಅಂತಂದರೆ 8,000 ಒಂದೇ ಸಾರಿ ಬರುತ್ತೆ. 4 ತಿಂಗಳು ಯಾರ್ಯಾರು ಬಂದಿರಲಿಲ್ವೋ ಅವ್ರಿಗೆ 8,000 ಒಂದೇ ಸಾರಿ ಬರುತ್ತೆ, ಆ ಥರ ಆಗುತ್ತೆ. ಇನ್ನು 5 ತಿಂಗಳದು ಯಾರಿಗೆ ಬಂದಿಲ್ವೋ, ಫಸ್ಟಿಂದ ಯಾರಿಗೆ ಬಂದಿಲ್ವೋ ಅವ್ರಿಗೆಲ್ಲ ಒಂದೇ ಸಾರಿ ಬರುತ್ತೆ. ಆ ಥರ ಎಲ್ಲ ಕಮೆಂಟ್ಸ್ ಮಾಡೋರಿಗೆಲ್ಲ, ಅಂದರೆ ಬೇರೆಯವ್ರ ವೀಡಿಯೋಸಲ್ಲಿ ನಾನು ಕಮೆಂಟ್ಸ್ ಮಾಡೋದನ್ನು ನೋಡಿದ್ದೀನಿ, ಯಾರ್ಯಾರಿಗೆ ಬಂದಿಲ್ಲ ಪಾಪ ತುಂಬ ಜನ ಕಮೆಂಟ್ಸ್ ಮಾಡ್ತಾ ಇರ್ತಾರೆ. ಸೊ ಹಾಗಾಗಿ ನಾನು ಅವ್ರಿಗೆ ಹೆಲ್ಪ್ಫುಲ್ ಆಗಲಿ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಆದಷ್ಟು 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 ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಆಮೇಲೆ ನಾನು ಯಾರೋ ವಿಡಿಯೋದಲ್ಲಿ ಹೇಳ್ತಾ ಇರೋದನ್ನು ನೋಡಿದೆ, ಅಂದರೆ ಗೃಹಲಕ್ಷ್ಮಿ ಅಪ್ಡೇಟ್ ಅಂತ ಏನಿರಲ್ಲ, but eKYC success, eKYC ಅಂತ ಇರುತ್ತೆ, ಅದು ಖಂಡಿತ ಖಂಡಿತ ಇರುತ್ತೆ, ಅದು ಸುಳ್ಳಲ್ಲ. ಬಟ್ ಅಪ್ಡೇಟ್ ಅಂತ ಅದೇನು ಹೊಸ ಟಾಪಿಕ್ ನೋಡಿದ್ದೀನಿ ನಾನು. ಆಧಾರ್ ಅಪ್ಡೇಟ್ ಅಂತ ಇರುತ್ತೆ, ರೇಷನ್ ಕಾರ್ಡ್ ಅಪ್ಡೇಟ್ ಅಂತ ಇರುತ್ತೆ, ಬಟ್ ಗೃಹಲಕ್ಷ್ಮಿ ಅಪ್ಡೇಟ್ ಅಂತ ಏನಿರಲ್ಲ. eKYC okay, ಓಕೆನಾ? eKYC ಇರುತ್ತೆ ಗೃಹಲಕ್ಷ್ಮಿ. ಹಾಗಂತ ತುಂಬ ಜನ ಯಾಮಾರಿದ್ದಾರೆ. ಮೊನ್ನೆ ಎಲ್ಲ eKYC ಮಾಡಿ, <coughs> ಸಾರಿ, eKYC ಮಾಡಿಬಿಟ್ಟು ಪಾಪ ತುಂಬ ಜನ ಅದು ಅಮೌಂಟ್ ಸ್ಟ್ರಕ್ ಆಗಿದೆ. ಅಂದರೆ ಡಿಲೇ ಆಗುತ್ತೆ, ಲೇಟ್ ಆಗುತ್ತೆ, ಬರಲ್ಲ ಅಂತ ಇಲ್ಲ, ಅಮೌಂಟು ಸ್ಟ್ರಕ್ ಆಗಿರುತ್ತೆ, ಬಟ್ ಲೇಟಾಗಿ ಬರುತ್ತೆ. ಬಟ್ ಹೆಣ್ಮಕ್ಳಿಗೆ ಹೇಗಿರುತ್ತೆ ಗೊತ್ತಾ, ಅಯ್ಯೋ ಬೇರೆಯವ್ರಿಗೆ ಬಂತು ನಮಗೆ ಬಂದಿಲ್ಲ, ಯಾಕೆ ಬಂದಿಲ್ಲ ಅಂತ ಇರುತ್ತೆ. ಸೊ ಹಾಗಾಗಿ ಯಾರು ವರಿ ಮಾಡ್ಕೋಬೇಡಿ. eKYC ಮಾಡಿಸಿರೋರ್ಗು ಬರುತ್ತೆ, ಬಟ್ ಸ್ವಲ್ಪ ಲೇಟ್ ಆಗುತ್ತೆ. ಆಮೇಲೆ ಇನ್ನು ಮುಂದೆ ಯಾರು eKYC ಮಾಡಬೇಕು ಆ ಥರ ಏನಾದರೂ ಅಂದರೆ ಮಾಡಬೇಡಿ, ಖಂಡಿತ ಮಾಡೋಕ್ಕೆ ಹೋಗಬೇಡಿ, ಓಕೆನಾ? ಇನ್ನು ರೇಷನ್ ಕಾರ್ಡು ಮಿಸ್ಮ್ಯಾಚ್ ಇರೋರ್ದು ಈ ಸಾರಿ ಅಮೌಂಟ್ ಬರಲ್ಲ ಅಂತ ಹೇಳ್ತಾ ಇದ್ದಾರೆ. ಯಾಕಂದರೆ ತುಂಬ ಜನಕ್ಕೆ ಏನಾಗಿದೆ ಅಂತಂದರೆ ಹೆಸರು ಮಿಸ್ಮ್ಯಾಚ್ ಇರೋದ್ರಿಂದ ಅದು ಏನೋ ಫೇಕ್ ಅಕೌಂಟು ಅದು ಇದು ಅಂತ ಏನೋ ಹೇಳ್ತಾ ಇದ್ದಾರೆ. ಅದು ಆ ಕಾರಣಗಳಿಂದಾಗಿ ಅವರಿಗೆಲ್ಲ ಅಮೌಂಟ್ ಬರಲ್ಲ ಅಂತ ಹೇಳ್ತಾ ಇದ್ದಾರೆ. ನೋಡೋಣ, ಬಂದರೆ ನಾನು ಹೇಳ್ತೀನಿ ನಿಮಗೆ, ಅದು ತಿಳಿಸ್ತೀನಿ, ಓಕೆನಾ? ಇನ್ನೇನಪ್ಪ ಅಂತಂದರೆ 7ನೇ ಕಂತಿನ ಹಣ ಭರ್ಜರಿ ಗುಡ್ ನ್ಯೂಸು, 4000 ಒಟ್ಟಿಗೆ ಬರುತ್ತೆ ಅಂತಂದರೆ ಮೇ ಬಿ ಫೆಬ್ರವರಿ ಮಾರ್ಚ್ 2 ತಿಂಗಳದು ಒಂದೇ ಸಾರಿ ಹಾಕ್ತಾರೆ ಅನಿಸುತ್ತೆ. ಸೊ ಹಾಗಾಗಿ ಈ ಸಾರಿ ಯುಗಾದಿ ಹಬ್ಬ ಎಲ್ರಿಗೂ ಜೋರು. ಯಾಕಂದರೆ ಗೃಹಲಕ್ಷ್ಮಿಯರಿಗೆ 4000, ಹೊಸ ವರ್ಷಕ್ಕೆ 4000 ಬರುತ್ತಲ್ಲ. ಸೊ ಅದು ಒಂದು ಭರ್ಜರಿ ಗುಡ್ ನ್ಯೂಸ್. ಯಾಕಂದರೆ 2,000 2,000 ತೊಗೊಳ್ಳೋರಿಗೆ ಒಟ್ಟಿಗೆ 4000 ಬರುತ್ತಂದರೆ ಎಲ್ರಿಗೂ ಖುಷಿ ವಿಚಾರನೇ ಅಲ್ವಾ? ಸೊ ಹಾಗಾಗಿ ಯಾರು ವರಿ ಮಾಡ್ಕೋಬೇಡಿ, ಎಲ್ರಿಗೂ ಅಮೌಂಟ್ ಬರುತ್ತೆ. ಇನ್ನು ಏನು ಅಂತ ಏನು ಹೇಳಬೇಕು ಅಂದಿದ್ದೆ, ನೆನಪೋಯ್ತು. ಮತ್ತೆ ನೆನಪು ಬಂದಾಗ ನಿಜ ಹೇಳ್ತೀನಿ. ಯಾವುದೋ ಒಂದು ಟಾಪಿಕ್ ಬಗ್ಗೆ ನಾನು ಹೇಳಬೇಕು, ಒಂದು ಇಂಪಾರ್ಟೆಂಟ್ ಅಪ್ಡೇಟು ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಅಕ್ಕಿ ಅಮೌಂಟು ಇನ್ನೂ ಉಸಿರು ಬಿಡ್ತಾ ಇಲ್ಲ, ಯಾರು ಯಾರು ಉಸಿರು ಬಿಡ್ತಾ ಇಲ್ಲ. ಆಮೇಲೆ ಸಿಸ್ಟಮಲ್ಲಿ January and February, sorry February and March ಎರಡದ್ದು ಇದು ಶೋ ಆಗ್ತಾ ಇದೆ. ಅಂತಂದರೆ ಸಿಸ್ಟಮಲ್ಲಿ ಶೋ ಆಗ್ತಾ ಇದೆ. ಇಷ್ಟು ದಿವಸ ಬರೀ ಮಾರ್ಚ್ ಒಂದೇ ಶೋ ಆಗ್ತಾಯಿತ್ತು, ಸಾರಿ, ಫೆಬ್ರವರಿ ಒಂದೇ ಶೋ ಆಗ್ತಾಯಿತ್ತು. ಇವಾಗ ಫೆಬ್ರವರಿ ಮತ್ತು ಮಾರ್ಚ್ ಎರಡು ಶೋ ಆಗ್ತಾ ಇದೆ, ಓಕೆನಾ? ತುಂಬ ಜನ ಏನೇನೋ ಹೇಳ್ತಾ ಇದ್ದಾರೆ. ಕಂಟೈನರ್ಸ್ ಎಲ್ಲ ಮನೆಗೆ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದಾರಂತೆ ಕಾಂಗ್ರೆಸ್ ಅವರು. ಆಮೇಲೆ ಎಲ್ಲರೂ ಹೆಣ್ಮಕ್ಳು, ಸ್ಪೆಷಲಿ ಹೆಣ್ಮಕ್ಳು ಏನಂತ ಇದ್ದಾರೆ ಅಂತಂದರೆ, ನಾವು ಹಾಕಿದ್ರೆ ಓಟು ಕಾಂಗ್ರೆಸ್ಗೆ ಹಾಕ್ತೀವಿ, ನಮ್ಮ ಕಡೆಯಿಂದ ಏನು ಒತ್ತಡ ಅಂತ ಏನಿರಲ್ಲ, ಈ ಪಕ್ಷ ವಿರೋಧಿ, ಈ ಪಕ್ಷ ಅದು ಆ ಥರ ಏನಿಲ್ಲ. ನಿಮ್ಮಿಷ್ಟ, ಚೆನ್ನಾಗಿ ಯೋಚನೆ ಮಾಡಿ ಓಟ್ ಹಾಕಿ, ಓಕೆನಾ? ಈ ನನ್ನ ವಿಡಿಯೋ ಚೆನ್ನಾಗಿ ಅನಿಸಿದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮತ್ತೆ ಹೊಸ ವಿಡಿಯೋ, ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ನಾಳೆ ಬೆಳಗ್ಗೆ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ. ಬಾಯ್.